ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ನಾಯಕ ಬಿಆರ್ ರಾಮಚಂದ್ರ ನೇತೃತ್ವದಲ್ಲಿ ಮಂಡ್ಯ ನೆಹರು ನಗರದ ಶ್ರೀರಾಮ ಮಂದಿರ ದೇವಾಲಯದ ಬಳಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಪರ ಮನೆ ಮನೆಗೆ ತೆರಳಿ ಮತಯಾಚನೆ ಅಭಿಯಾನಕ್ಕೆ ಚಾಲನೆ ನೀಡಿದರು.
ಜೋರಾಗಿ ಹೇಳಿ, vote for, vote for, vote for, vote for Bharat Mata Ki, Bharat Deve Gowda Ki, Deve Gowda Ki, Swami Ki, Narendra Modi Ki, Sanatana Hindu Dharma Ki.
ನಂತರ ಮಾತನಾಡಿದ ಅವರು, ಲೋಕಸಭೆಯಲ್ಲಿ ರೈತಪರ ಧ್ವನಿ ಎತ್ತಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸೋಣ, 2 ಲಕ್ಷಕ್ಕಿಂತ ಹೆಚ್ಚು ಬಹುಮತದೊಂದಿಗೆ ಆಯ್ಕೆ ಮಾಡಿ ಕಳಿಸಿ, ಕೇಂದ್ರದ ಮಂತ್ರಿಯಾಗಲು ಮತದಾನದ ಮೂಲಕ ಶಕ್ತಿ ತುಂಬೋಣ ಅಂತ ಮನವಿ ಮಾಡಿದರು.
ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂದರೆ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕುಮಾರಣ್ಣ ಸ್ಪರ್ಧೆ ಮಾಡೋದೇ ಒಂದು ಸೌಭಾಗ್ಯ. ಹಾಗಾಗಿ ಎಲ್ಲರೂ ಹುಮ್ಮಸ್ಸಿನಲ್ಲಿ ನಾವು ಮತಗಳನ್ನ ನೀಡಲಿಕ್ಕೆ ಎಲ್ಲ ಮತದಾರ ಬಂಧುಗಳು ರೆಡಿ ಇದ್ದಾರೆ. ನಮ್ಮ ಎಲ್ಲರೂ ಒಗ್ಗೂಡಿ ನಮ್ಮ BJP ಮತ್ತು JDS ಪಕ್ಷದ ಎಲ್ಲ ಮುಖಂಡರು ಒಗ್ಗೂಡಿ ಇವತ್ತು ಮುಂದಿನ ದಿನ ಎಲ್ಲ ಮನೆ ಮನೆಗೆ ತೆರಳಿ ಒಂದು ಪ್ರಚಾರವನ್ನು ಕೈಗೊಳ್ತಾರೆ, ಮತಯಾಚನೆ ಮಾಡಲಿದ್ದಾರೆ. ಹಾಗಾಗಿ ನಮ್ಮ ಕುಮಾರಣ್ಣವ್ರಿಗೆ 19ನೇ ವಾರ್ಡಿಂದ ಅತಿ ಹೆಚ್ಚು ಮತಗಳನ್ನು ಕೊಡೋದ್ರ ಮುಖಾಂತರ ನಮ್ಮ ಕುಮಾರಣ್ಣವರು ಮಂಡ್ಯ ಲೋಕಸಭೆಯಲ್ಲಿ ಅತಿ ಅಂತರದಿಂದ ಗೆಲ್ಲಿಸಿ ಮೋದಿಜಿಯವರ ಒಂದು ಸಂಪುಟದಲ್ಲಿ ಒಂದು ಕೃಷಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಕ್ಕೆ ನಾವೆಲ್ಲರೂ ಸೇರಿ ಆಶೀರ್ವಾದ ಮಾಡೋಣ. ದಯಮಾಡಿ 26 ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ 1 ಒರೆವತ್ತ ಮಹಿಳೆಯ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಕುಮಾರಣ್ಣವ್ರನ್ನ ಜಯಗಳಿಸೋಣ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿಜಯಾನಂದ ಮಾತನಾಡಿ, ಇಂದು ಬಿಜೆಪಿ ಮತ್ತು ಜೆಡಿಎಸ್ನ ಪದಾಧಿಕಾರಿಗಳು, ಕಾರ್ಯಕರ್ತರು ಒಗ್ಗೂಡಿ ನೆಹರು ನಗರ, ಅಶೋಕ್ ನಗರ, ಹೊಸಳ್ಳಿ, ರಾಮನಹಳ್ಳಿ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ತೆರಳಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಪರ ಮತಯಾಚನೆ ಮಾಡಿ ಗೆಲ್ಲಿಸಿಕೊಡಲು ಮನವಿ ಮಾಡ್ತಿದ್ದೇವೆ. ಕುಮಾರಣ್ಣ ಗೆದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ, ಹೆಚ್ಚಿನ ಅನುದಾನ ಜಿಲ್ಲೆಗೆ ಬರುತ್ತೆ, ಅಭಿವೃದ್ಧಿ ಕಾಣಲು ಸಾಧ್ಯವಾಗುತ್ತೆ, ಮತದಾರರು ಆಲೋಚನೆ ಮಾಡಿ ಅಭಿವೃದ್ಧಿಗಾಗಿ ಗೆಲ್ಲಿಸಿ ಅಂದರು.
ಮಂಡ್ಯ ನಗರದ 19ನೇ ವಾರ್ಡು ನೆಹರು ನಗರ ರಾಮ ಮಂದಿರದಲ್ಲಿ BJP ಮತ್ತು JDSನ ಎಲ್ಲ ಮುಖಂಡರುಗಳು ಶ್ರೀರಾಮನಿಗೆ ಪೂಜೆ ಸಲ್ಲಿಸಿ ಮನೆ ಮನೆ ಪ್ರಚಾರಕ್ಕೆ ತೆರಳ್ತಾ ಇದ್ದಾರೆ. ಏನು ನಮ್ಮ ಮತದಾರರಲ್ಲಿ ಮನವಿ ಮಾಡೋದು ಅಂದರೆ, ನಮ್ಮ ಶ್ರೀಯುತ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದು ಖಚಿತ. ಅವ್ರ ಒಟ್ಟಿಗೆ ಅವ್ರ ಸಂಪುಟದಲ್ಲಿ ನಮ್ಮ ಅಭ್ಯರ್ಥಿಯಾದ ಕುಮಾರಣ್ಣ ಅವರು ಇರ್ತಾರೆ. ರೈತರದೇ ಇರ್ಬೋದು, ಮಹಿಳೆಯರದಿರ್ಬೋದು, ದಿನದಲಿತರದಿರ್ಬೋದು, ಎಲ್ಲ ವರ್ಗಕ್ಕೂ ನಮ್ಮ ಕುಮಾರಣ್ಣ ಅವ್ರ ಹಿಂದೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆನೂ ಕೆಲಸ ಮಾಡ್ತಾರೆ. ತಮ್ಮ ಅಮೂಲ್ಯವಾದ ಮತವನ್ನು ಕುಮಾರಣ್ಣ ಅವರಿಗೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ, ಅವರು ಮಂತ್ರಿ ಮುಂದೊಂದು ದಿವಸ ಮಂತ್ರಿ ಆದಲ್ಲಿ ಮಂಡ್ಯದ ಸಮಗ್ರ ಅಭಿವೃದ್ಧಿ ಆಗತ್ತೆ. ಅದನ್ನೆಲ್ಲ ನಾವು ಮನವಿಲಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ಕುಮಾರಸ್ವಾಮಿ ಅವ್ರಿಗೆ ಕೊಡಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ.
ಕಾರ್ಯಕ್ರಮದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ನಾಯಕ ಅಶೋಕ್ ಕುಮಾರ್, ವಿವೇಕ್, ವಸಂತ್ ಕುಮಾರ್, ಸಿದ್ದರಾಮೇಗೌಡ, ತಿಮ್ಮೇಗೌಡ ಮತ್ತಿತರರು ಹಾಜರಿದ್ದರು.